ಆ, ಕಳೆದ ವರ್ಷ ಏಪ್ರಿಲ್ ತಿಂಗಳಲ್ಲಿ ಬ್ರೂಸ್ಪೇಟೆ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಒಂದು ವಂಚನೆ ಪ್ರಕರಣ ದಾಖಲಾಗಿತ್ತು. ಬಡ್ಸ್ ಆಕ್ಟ್ ಮತ್ತು ಬಿ ಎನ್ ಎಸ್ ಸೆಕ್ಷನ್ಸ್ ಅಡಿಯಲ್ಲಿ crime number fifty one bar twenty five ಪ್ರಕರಣವನ್ನು ದಾಖಲಿಸಲಾಗಿರ್ತದೆ. ಇದರಲ್ಲಿ ಸುಮಾರು ಜನ ಆರೋಪಿತರಿದ್ದಾರೆ. ಪ್ರಮುಖವಾಗಿ A one, A two, A three ಏನಿದ್ರು ಅದರಲ್ಲಿ ಅವರು ಪ್ರಕರಣ ದಾಖಲಾಗುವ ಸಂದರ್ಭದಲ್ಲೇ ಅಬ್ಸ್ಕಾಂಡ್ ಆಗಿರ್ತಾರೆ. ಸೊ ಆನಂತರದಲ್ಲಿ ಆ, ಸುಮಾರು ಆ, ತೊಂಬತ್ತೈದು ಲಕ್ಷದಷ್ಟು ಆ, ಹಣವನ್ನ ಆ, ಕೆಲವೊಂದು ಬ್ಯಾಂಕ್ ಖಾತೆಗಳನ್ನೆಲ್ಲ ಸೀಸ್ ಮಾಡಿಕೊಂಡು ಜಪ್ತಿ ಈಗಾಗಲೇ ಮಾಡಿರ್ತಾರೆ. ಬಟ್ ಈ ಮೂರು ಆರೋಪಿತರಿಂದ ನಮಗೆ ಒಂದಷ್ಟು ವಂಚನೆ ಮಾಡಿರುವಂಥ ಹಣವನ್ನು ಸೀಸ್ ಮಾಡ್ಲಿಕ್ಕಿರುತ್ತೆ. ಮತ್ತೆ ಅರೆ ಅರೆಸ್ಟ್ ಮಾಡೋದ್ರ ಬಗ್ಗೆ ಕೂಡ ಆ, ಸುಮಾರು ದಿನದಿಂದ ಪ್ರಯತ್ನಗಳು ನಡೀತಾ ಇದ್ದು, ಆ, ಈ ಆ, ಜನವರಿ ಟೂ ತೌಸಂಡ್ ಟ್ವೆಂಟಿ ಸಿಕ್ಸಲ್ಲಿ ನಾವು ಸ್ವಲ್ಪ ಇದನ್ನ ಫಾಲೋ ಅಪ್ ಮಾಡಿದಾಗ ಈ ಮೂರು ಜನ ಆರೋಪಿತರು ಆಂಧ್ರ ಪ್ರದೇಶದಲ್ಲಿ ಪ್ರಕಾಶಮ್ಮಲ್ಲಿ ತಲೆಮರೆಸಿಕೊಂಡಿದ್ದಾರೆ ಅಂತ ಹೇಳ್ಬಿಟ್ಟು ಇನ್ಫಾರ್ಮೇಶನ್ ಇದ್ದ ಮೇರೆಗೆ ಬ್ರೂಸ್ಪೇಟೆ ಪೊಲೀಸ್ ಠಾಣಾ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಆ, ಈ ಮೂರು ಜನರನ್ನ ಸೆಕ್ಯೂರ್ ಮಾಡಿಕೊಂಡು ಇಪ್ಪತ್ತಾರು ಒಂದು ಎರಡು ಸಾವಿರದ ಇಪ್ಪತ್ತಾರರಂದು ಆ, ನಾವು ಅರೆಸ್ಟ್ ಮಾಡಿ ಅವರಿಂದ ಸುಮಾರು ಮೂವತ್ತೈದು ಲಕ್ಷ ಸಾವಿರಷ್ಟು ನಗದು ಹಣ ಮತ್ತು ಆರು ಲಕ್ಷ ಬೆಲೆ ಬಾಳುವಂತಹ ಆ, ಚಿನ್ನಾಭರಣವನ್ನು ಈಗಾಗಲೇ ಸೀಸ್ ಮಾಡಿ ಆ, ನ್ಯಾಯಾಲಯಕ್ಕೆ ಒಪ್ಪಿಸಿದ್ದು. ಈ ಮೂರು ಜನ ಆರೋಪಿತರನ್ನು ಕೂಡ ಅರೆಸ್ಟ್ ಮಾಡಿ ಆ, ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿದೆ. ಇದರಲ್ಲಿ ಏನಂತಂದ್ರೆ, ಈ ವಂಚನೆ ಪ್ರಕರಣಗಳು ಆ, ನಮ್ಮಲ್ಲಿ ಬಳ್ಳಾರಿಯಲ್ಲಿ ನಾನು ಪರಿಶೀಲನೆ ಮಾಡಿದಂಗೆ ಇದು ಒಂದೇ ಅಂತಲ್ಲ, ಈ ಥರದ್ದು ಅನ್ರೆಗ್ ಬಡ್ಸ್ ಆಕ್ಟ್ ಅಲ್ಲಿ ಅನ್ರೆಗ್ಯುಲೇಟೆಡ್ ಡೆಪಾಸಿಟ್ ಸ್ಕೀಮ್ಸ್ ಅಲ್ಲಿ ಏನಿದೆ, ಆ, ತುಂಬಾ ಪ್ರಕರಣಗಳು ಇಂಥದ್ದು ಆ, ಬೆಳಕಿಗೆ ಬರ್ತಾ ಇದೆ. ಜನ ಮೋಸ ಹೋಗ್ತಾ ಇದ್ದಾರೆ. ಸೊ ತಮ್ಮ ಮುಖಾಂತರ ನಾನು ಜನರಿಗೆ ಅಪೀಲ್ ಮಾಡುವಂಥದ್ದು ಏನಂತಂದ್ರೆ, ಈ ಕೆಲವು ರಿಜಿಸ್ಟರ್ಡ್ ಬಾಡೀಸ್ ಏನಿರುತ್ತೆ, ಅಂದ್ರೆ ಸೆಬಿ ಇರ್ಬೋದು, ಆರ್ ಬಿ ಐ ಅಲ್ಲಿ ನಮಗೆ ಗೈಡ್ಲೈನ್ಸ್ ಇದೆ. ರೆಗ್ಯುಲೇಟೆಡ್ ಇದ್ದಾಗ ಮಾತ್ರ, ಯಾವುದು ರಿಜಿಸ್ಟರ್ಡ್ ಆರ್ಗನೈಸೇಷನ್ಸ್ ಇದೆ ಅವರು ಮಾತ್ರ ಈ ಚಿಟ್ ಫಂಡ್ ವ್ಯವಹಾರ ಅಥವಾ ಪ- ಇದು ಡೆಪಾಸಿಟ್ ಸ್ಕೀಮ್ ಮಾಡಬಹುದು. ಯಾರು ರಿಜಿಸ್ಟರ್ಡ್ ಇರಲ್ಲ ಅವರು ಇಂಥ ಒಂದು ವಂಚನೆ ಮಾಡುವಂಥದ್ದು ಸರ್ವೇ ಸಾಮಾನ್ಯ ಆಗಿದೆ. ಸೊ ಜನರು ದಯವಿಟ್ಟು ಈ ಬಗ್ಗೆ ಆ, ತುಂಬಾ ಕೇರ್ಫುಲ್ ಆಗಿರಬೇಕು, ಈ ಥರದ್ದು ಮೋಸಕ್ಕೆ ಒಳಗಾಗಬಾರ್ದು. ಒಂದು ಅವೇರ್ನೆಸ್ ಮಾಡ್ತಾ ಇದ್ದೇನೆ ನಮ್ಮ ಕಡೆಯಿಂದ. ನನ್ನ ಕಡೆಯಿಂದ ಒಂದು ಅಫಿಷಿಯಲ್ ಇದ್ರದ್ದೇ ಇದೇ ಟಾಪಿಕ್ ಬಗ್ಗೆನೇ ನಾನು ಇವತ್ತೇ ರೆಡಿ ಮಾಡ್ತಾ ಇದ್ದೀನಿ. ಸೊ ಜನರಿಗೆ ಒಂದು ಸ್ವಲ್ಪ ತಾವು ತಲುಪಿಸುವಂಥದ್ದು ಮಾಡಿ, ಸ್ಪೆಸಿಫಿಕ್ ಆಗಿ ಬಡ್ಸ್ ಆಕ್ಟ್ ಬಗ್ಗೆನೇ ಒಂದು. ಹೌದು, ಅದರಲ್ಲಿ ಹೆಂಗಿದೆ ಅಂತಂದ್ರೆ ಬಡ್ಸ್ ಅಲ್ಲಿ ತುಂಬಾ ವ್ಯವಸ್ಥೆಗಳಿದೆ. ಆ, ಅದನ್ನ ಯಾರಾದ್ರೂ ಪ್ರಮೋಟ್ ಮಾಡ್ತಾ ಇದ್ರೆ ಅಥವಾ ಕೆಲವರು ಇನ್ಫ್ಲೂಯೆನ್ಸರ್ ಇರ್ತಾರೆ, ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡ್ತಾ ಇದ್ದಾರೆ, ಅದನ್ನ ಸ್ಕೀಮ್ ಅಂತ ಹೇಳಿ ಪ್ರೊಪಗಂಡ ಮಾಡ್ತಾ ಇರ್ತಾರೆ. ಸೊ ಅದ್ರ ಮಾಹಿತಿ ಇದ್ರೂ ಕೂಡ ನಮಗೆ ಕ್ರಮ ತಗೊಳ್ಳಿಕ್ಕೆ ಅವಕಾಶ ಇದೆ. ನಾನು ಎಲ್ಲಾನು ವಿಷಯಗಳನ್ನ ಸೇರಿಸಿ ಒಂದು ಸಣ್ಣ ವಿಡಿಯೋ ರೆಡಿ ಮಾಡ್ತಾ ಇದ್ದೇನೆ. ಮೇ ಬಿ ಅದು ಸರ್ಕ್ಯುಲೇಟ್ ಆದರೆ, ಜನ ಅಪ್ರೋಚ್ ಆದರೆ ನಾವು ಹಂಡ್ರೆಡ್ ಪರ್ಸೆಂಟ್ ಮಾಡ್ಬೋದು. ಮೇ ಬಿ ಕೆಲವೆಲ್ಲ ಹಣ ಅವನು ವಾಪಸ್ ಕೆಲವರೆಲ್ಲ ತಗೊಂಡು ಹೋಗಿದ್ದಾರೆ ಅಂತ ಇನ್ಫಾರ್ಮೇಶನ್ನು, ರಿಟರ್ನ್ ತಗೊಳ್ಳೋರು ತಗೊಂಡು ಬಿಟ್ಟಿದ್ದಾರೆ ಅಂತ ಹೇಳಿ. ಇನ್ನು ಉಳಿದಂತೆ ಯಾಕೆ ಒಂದು ವರ್ಷ ಆಗಿಲ್ಲ ಅಂದ್ರೆ ನನ್ನ ಹತ್ರ ಆನ್ಸರ್ ಇಲ್ಲ ಇದ್ರ ಬಗ್ಗೆ.
ಬಟ್ ನೋಡೋಣ, ಅವನೇನಾದರೂ ಅದರಿಂದ ಮತ್ತೆ ಪ್ರಾಪರ್ಟೀಸ್ ಏನಾದರೂ ಮಾಡಿ, ಅದನ್ನು ಸ್ವಲ್ಪ ಬ್ಯಾಕ್ಗ್ರೌಂಡ್ ನೋಡ್ತಾ ಇದ್ದೀವಿ. ಯಾಕಂದರೆ ಎಲ್ಲ ಬಡ್ಸಲ್ಲಿ ನಮಗೆ ಕಂಪ್ಲೀಟ್ ಪ್ರಾಪರ್ಟೀಸ್ ಏನಾದರೂ ಅದರಿಂದ ಪ್ರೊಸೀಡ್ಸಿಂದ ಅವನು ಪರ್ಚೇಸ್ ಮಾಡಿದರೆ, ಇನ್ವೆಸ್ಟ್ ಮಾಡಿದರೆ, ಮಾಹಿತಿ ತಗೊಂಡು ಅದನ್ನು ನಾವು ಕೋರ್ಟಿಗೆ ಅಟ್ಯಾಚ್ ಮಾಡ್ಬೋದು. ಮತ್ತು ಇದರಲ್ಲಿ ಕಾಂಪಿಟೆಂಟ್ ಅಥಾರಿಟಿ ನೇಮಕ ಮಾಡಿಬಿಟ್ಟೆ ಅವ್ರಿಗೆ ರಿಟರ್ನ್ ಕೊಡ್ತಾರೆ, ಜನರಿಗೆ ರಿಟರ್ನ್ ಕೊಡುವಂಥ ಅಮೌಂಟನ್ನು. ಸೊ ನೋಡೋಣ. ಹ್ಮ್.